ನಮ್ಮ ಹೆಸರು ಅಂಬಾರಗೊಪ್ಪದವ್ರು. ನಾವು ಅಂಬಾರಗೊಪ್ಪದಲ್ಲಿ ಇವತ್ತು ಸಂಜೆ 7 ಗಂಟೆಗೆ ನಾನು ಶಿಕಾರಿಪುರದಿಂದ ನಮ್ಮ ಗ್ರಾಮಕ್ಕೆ ಹೋಗ್ತಿರ್ಬೇಕಾದ್ರೆ ದೇವಸ್ಥಾನ ಹತ್ರ ಊರು ಜನ ಕೂತಿದ್ರು. ಅವರು ಏನಕ್ಕೆ ಸೇರಿದ್ದೀರಾ ಅಂತ ಕೇಳಿದೆ. ಆವಾಗ ಊರು ಗ್ರಾಮದಲ್ಲಿ ಮತಾಂತರ ಮಾಡೋರು ಬಂದಿದ್ದಾರೆ ಅಂತ ಹೇಳಿದ್ರು. ಆವಾಗ ನಾನು ಅವರು ಯಾರನ್ನ ನೀವು ಅಂತ ಕೇಳಕ್ಕೆ ಹೋದಾಗ, ನೀನು ಕೂಡ ನಮ್ಮ ಧರ್ಮಕ್ಕೆ ಸೇರಿಬಿಡು, ನಿನಗೂ ಕೂಡ ದುಡ್ಡನ್ನು ಕೊಡ್ತೇವೆ ಮತ್ತು ಸೇರಿಸಿದ್ರೆ ನಿನಗೂ ಕೂಡ ದುಡ್ಡು ಕೊಡ್ತೇವೆ ಅಂತ ಹೇಳಿದರು. ಅದಕ್ಕೆ ನಾನು ಹೊರಗಡೆ ನಿಂತ್ಕೊಂಡಿದ್ದೆ. ಅಷ್ಟರಲ್ಲಿ ಅವ್ರ ಕಡೆಯವ್ರು ಬಂದು ಒಂದು 15 ಜನ ಅವ್ರ ಮನೇಲಿ ಪ್ರಾರ್ಥನೆ ಮಾಡ್ತಾಯಿದ್ರು. ಅವ್ರು ಕರ್ಕೊಂಡೋಗಿ ನನ್ನ ಒಳಗಡೆ ಕುಂದಿರಿಸಿದ್ರು. ನಿಮ್ಮ ತಮ್ಮ ಮಾತಾಡಲ್ಲ, ಅವನಿಗೆ ಬಾಯಿ ಬರುವಾಗ ನಾವು ಮಾಡ್ತೀವಿ, ನೀನು ನಮ್ಮ ಧರ್ಮಕ್ಕೆ ಸೇರಿಬಿಡು ಅಂತೇಳಿ ಹೇಳಿದರು. ಅಷ್ಟರಲ್ಲಿ ನಾನು ಆಗೋದಿಲ್ಲ ಅಂತೇಳಿ ಕೂತ್ಕೊಂಡೆ. ಅಷ್ಟರಲ್ಲಿ 2-3 ಜನ ನನ್ನ ಶರ್ಟೆಲ್ಲ ಎಳೆದ್ರು. ಎಳೆದು ನಿನ್ನನ್ನು ಮತಾಂತರ ಆಗದೆ ಇದ್ರೆ ನಿನ್ನನ್ನು ಸಾಯಿಸ್ಬಿಡ್ತೇವೆ ಅಂತ ಹೇಳಿದ್ರು. ಅಷ್ಟರಲ್ಲಿ ನಾನು ಚಿರ್ಕೊಂಡೆ. ಅಲ್ಲೇ ದೇವಸ್ಥಾನದ ಕಟ್ಟೆಯಲ್ಲಿರುವಂತಹ ನಮ್ಮ ಊರಿನ ಗ್ರಾಮಸ್ಥರು ಜಗಣ್ಣ ಅವರು, ರಾಘಣ್ಣ ಹಟ್ಟಿನಾಯಕರೆಲ್ಲ ಓಡ್ ಬಂದು ಏನಾಯ್ತು ಏನಾಯ್ತು ಅಂತೇಳಿ ಕೇಳಿ ಹೊರಗಡೆ ಕರ್ಕೊಂಬಂದರು. ಅಷ್ಟರಲ್ಲಿ ಅವರಿರೋ 15 ಜನ, ನೀವು ಇಡೀ ಊರು ಕ್ರಿಶ್ಚಿಯನ್ಸ್ ಮತಾಂತರ ಆಗದೇ ಇದ್ದರೆ ಇಡೀ ಊರನ್ನು ಯೇಸು ಹಾಳು ಮಾಡ್ತಾನೆ ಅಂತ ಹೇಳಿ ನಮ್ಮನ್ನು ಕೆಟ್ಲ ಮಾಡ್ಯಾರ, ನೀವು ಊರಿಂದ ಆಚೆಗೆ ಇಟ್ಟಿದ್ದಾರೆ ನಿಮಗೆ, ಹಾಗೆ ಹೀಗೆ ಅಂತೇಳಿ ಬೈಕೊಂಡು ಹೋದರು. ಅಷ್ಟರಲ್ಲಿ ನಾವು ಪೊಲೀಸ್ನವ್ರಿಗೆ ಕರೆ ಮಾಡಿ ಪೊಲೀಸ್ನವ್ರಿಗೆ ಕರ್ಕೊಂಡು ಮತ್ತು ನಾವು ಸರ್ಕಾರಿ ಆಸ್ಪತ್ರೆ ನನ್ನನ್ನು ಮತ್ತು ನಮ್ಮ ಜೊತೆಗಿರೋ ನಮ್ಮ ಗ್ರಾಮಸ್ಥರನ್ನ ತೆಕ್ಕಾಟ ಮಾಡಿದರು, ಹಲ್ಲೆ ಮಾಡಿದರು. ಹಾಗೆ ನಾವು ಶಿಕಾರಿಪುರ ಆಸ್ಪತ್ರೆಗೆ ಬಂದು ದಾಖಲಾಗಿ ಶಿಕಾರಿಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರನ್ನು ದಾಖಲಿಸ್ಕೊಟ್ಟಿರ್ತೇವೆ. ಮತ್ತು ಮತಾಂತರ ಮಾಡಿರೋರನ್ನ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಮತಾಂತರ ನಿಷೇಧ ಕಾನೂನು ಜಾರಿಗೆ ಇರೋದ್ರಿಂದ ಅವ್ರ ಮೇಲೆ ಯಾವ ಕಾನೂನು ಅನ್ವಯ ಆಗುತ್ತೆ ಆ ಕಾನೂನಿನ ಮೂಲಕ ಪ್ರಕರಣ ದಾಖಲಿಸಿ ಅವರು ಶಿಕ್ಷೆ ನೀಡಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.